ಹಚ್ಚ ಹಸಿರ ಕಾಡಿನ ಮಧ್ಯೆ ಸಿಗುವ ಹಂಚಿನ ಮನೆ, ಮಲೆನಾಡಿನ ಉಸಿರಾಗಿರುವ ಅಡಿಕೆ ತೋಟ, ದನದ ಕೊಟ್ಟಿಗೆ, ಸಗಣಿ ಬುಟ್ಟಿ, ಹೀಗೆ ಸುಂದರವಾದ ಸಾಲುಗಳನ್ನ ನೀವು ಕೇಳಿರ್ತೀರಿ. ಹೌದು, ನಿಜಕ್ಕೂ ಮಲೆನಾಡು ಎನ್ನೋದು ಭೂಮಿ ಮೇಲಿರುವ ಸ್ವರ್ಗ ಅಂತಾನೆ ಹೇಳಬಹುದು. ಆದರೆ ಮಲೆನಾಡಿನಲ್ಲಿ ಬದುಕ್ತಿರುವವರ ಕಷ್ಟಗಳು ಅವರಿಗೇ ಗೊತ್ತು. ಮಲೆನಾಡಿನ ಮಂದಿ ಕೃಷಿಯನ್ನ ನೆಚ್ಚಿಕೊಂಡಿದ್ದಾರೆ. ಸುಂದರವಾಗಿ ಕಾಣುವ ಅಡಿಕೆ ತೋಟದ ಹಿಂದೆ ಸಾವಿರಾರು ಕೈಗಳ ಶ್ರಮ ಇದೆ, ಬೆವರ ಹನಿ ಇದೆ, ಕಣ್ಣೀರೂ ಇದೆ. ಇಲ್ಲಿನ ಜನತೆ ಏನ್ ಹೇಳತ್ತೆ, ಏನು ಸಮಸ್ಯೆಗಳಿವೆ, ಇಲ್ಲಿ ಕೆಲಸ ಮಾಡೋರು ಏನ್ ಹೇಳ್ತಾರೆ, ಬನ್ನಿ ಈ ವಿಡಿಯೋವನ್ನ ನೋಡಿ.
ಫೈಬರ್ ದೋಟಿನ ಇದು?
ಹಾಂ, ಅಡಿಕೆ ಕಡಿಗೋದು.
ಎಷ್ಟು ಹೈಟ್ ಬೇಕೋ ಅಷ್ಟು ಎಕ್ಸ್ಟೆಂಡ್ ಮಾಡ್ಬೋದು.
ಹಾಂ, 70 ಫುಟ್ 75 ಫುಟ್ವರೆಗೂ ಹೋಗುತ್ತೆ.
ಓಕೆ.
ಹಿಂಗೆ ಲಾಕ್ ಚೇಂಜ್ ಮಾಡ್ಕೊಂತ ಏರ್ಸ್ಕೊಂತ ಹೋದ್ರೆ ಆಯ್ತು.
ಹ್ಞೂ ಹ್ಞೂ ಈ ಕಡೆ ಎಷ್ಟು ವರ್ಷ ಆಯಿತು ಈ ಥರ ದೋಟಿಗಳನ್ನ ಯೂಸ್ ಮಾಡ್ತಾ?
4-5 ವರ್ಷ ಆಯ್ತು.
ಮದ್ದು ಹೊಡೆಯೋದಕ್ಕೆ?
ಮತ್ತು ಹೊಡೆಯೋದಕ್ಕೆ ಹಿಂಗೆ ಏರ್ಸ್ಕೊಂತ ಅದಕ್ಕೊಂದು ಸೈಡ್ ಪೈಪ್ ಕಟ್ಟಿದ್ರೆ ಆಯಿತು.
ಹಾಂ.
ಹಂಗೆ ಏರ್ಸ್ಕೊಂತ 5-5 ಫುಟಿಗೆ ಒಂದೊಂದು ಇರ್ತೈತಿ.
ಹ್ಞೂ.
ಏರ್ಸ್ಕೊಂತ ಹೊಡೆದ್ರೆ ಆಯ್ತು. 4-4 ಸಾಲ. ಕೊನೆ ಗೌಡ್ರಕ್ಕಿಂತ ಹತ್ರ ಹೋಗುತ್ತೆ.
ಏನೋ ಕೊನೆ ಹೌದು.
ಕೊನೆ ಹತ್ರನೂ ಹೋಗುತ್ತೆ.
ಹೌದಾ? ಓಕೆ. ಅಂದರೆ ಅದೇನು ಸಿಂಗಾರಕ್ಕೆಲ್ಲ ಯಾವುದೇ ರೀತಿ ಹೊಡೆತ ಏನು ಬೀಳಲ್ಲ?
ಹೊಡ್ತೇನು ಅಷ್ಟಾಗಲ್ಲ.
ಹಾಂ.
ಕೊನೆ ಕೊಯ್ಲಿಬೇಕಾದ್ರೆ ಕಾಗಡ ಇರ್ತೈತೆ, ಸಿಂಗಾರ ಮೇಲೆ ಇರ್ತೈತೆ.
ಹ್ಞೂ.
ಅಷ್ಟೇನು ಇದು ಆಗಲ್ಲ.
ಈಗ ಮರ ಹತ್ತಿ ಕೊಯ್ಯೋದಕ್ಕಿಂತ ಫಾಸ್ಟಾಗಿ.
ಫಾಸ್ಟ್ ಆಗುತ್ತೆ.
ಓಕೆ. ಜಾಸ್ತಿ ವೇಟ್ ಅಂತ ಅನ್ಸಲ್ಲ?
ಇಲ್ಲ, ಬ್ಯಾಲೆನ್ಸ್ ಮಾಡೋದು ಮೇನ್.
ಹಾಂ.
ಬ್ಯಾಲೆನ್ಸ್ ಮಾಡಿದ್ರೆ ಅಡ್ಡಿಲ್ಲ. 5-6 ಕೆಜಿ ವೆಯ್ಟ್ ಇರುತ್ತೆ.
ಹಾಂ. ಒಂದು ದಿವಸಕ್ಕೆ ಎಷ್ಟು ಸರಾಸರಿ ನೀವು ಕೊಯ್ಬೋದು?
ಅದು ಹೈಟು ಹೈಟ್ ಮರದ ಮೇಲೆ ಹೈಟ್ ಇರ್ತೈತೆ. ಒಂದು ಮರ, ಒಂದು ತೋಟ ಹೈಟ್ ಇರ್ತೈತೆ, ಒಂದು ತೋಟ ಕಡಿಮೆ ಇರ್ತೈತೆ.
ಹಾಂ.
ಹೈಟು ಒಂದು 350-400 ಕೊನೆ ಕೊಯ್ಬೋದು ಹೈಟ್ ಇದ್ರೆ.
ಹಾಂ.
ಗೋಟು ಉಳಿದಿದ್ದು ಹಸಿ ಅಡಿಕೆ ಎಲ್ಲ ಮಿಕ್ಸ್ ಸರಾಸರಿ ಆದ್ರೆ ಜಾಸ್ತಿ ಹೋಗುತ್ತೆ.
ಹ್ಞೂ. ಹ್ಞೂ ಹ್ಞೂ. ಆಲ್ರೆಡಿ ತೋಟದ ಅಡಿಕೆ ಕೊನೆ ಎಲ್ಲ ಕಟ್ ಮಾಡಾಗಿದೆ, ಕೊಯ್ದಾಗಿದೆ. ಇಲ್ಲಿ ನಾವು ಗೋಟಿನ ಕೊನೆ ಮತ್ತು ಹಸಿರು ಅಡಿಕೆ ಕೊನೆಯನ್ನು ನೋಡ್ಬೋದು. ಹಸಿರು ಅಡಿಕೆ ಕೊನೆನ ಇವಾಗಲೇ ನಾವು ಸುಲಿದು ಆ ಅಡಿಕೆನ ಬೇಯಿಸಿ ಒಣಗಿಸಿ ಮಾರಾಟ ಮಾಡೋದು. ಈ ಕೆಂಪು ಅಡಿಕೆ ಕೊನೆನ ಒಂದಷ್ಟು ಟೈಮು, ಆಲ್ಮೋಸ್ಟ್ ಒಂದು 2 ತಿಂಗಳ ಅಂತ ಅಂದ್ಕೊಂಡ್ರು 2 ತಿಂಗಳ ಬಿಸಿಲಲ್ಲಿ ಒಣಗಿಸಿ ಆ ನಂತರ ಅದನ್ನು ಸುಲಿದು ಅದನ್ನು ಒಂದಷ್ಟು ವೆರೈಟಿ ಮಾಡಿ ಆಮೇಲೆ ಮಾರಾಟ ಮಾಡಬೇಕು.
ಮಧ್ಯ ಮಧ್ಯ ಬಾಳೆ ಎಲೆಗಳಿವೆ, ಬಾಳೆ ಗಿಡಗಳನ್ನ ಹಾಕಿದ್ದೀವಿ. ಜೊತೆಗೆ ಕಾಳುಮೆಣಸು ಕೂಡ ಇದೆ. ಬಾಳೆ ಗಿಡಗಳನ್ನ ಯಾಕೆ ಮಧ್ಯೆ ಹಾಕ್ತೀವಿ ಅಂದರೆ ತೋಟ ತಂಪಾಗಿರಬೇಕು, ಹಾಗಾಗಿ ಬಾಳೆ ಗಿಡಗಳನ್ನ ಹಾಕ್ತೀವಿ. ಒಂದು ಲೆಕ್ಕದಲ್ಲಿ ಇದು ಅಡ್ವಾಂಟೇಜು ಹೌದು, ಡಿಸ್ಅಡ್ವಾಂಟೇಜು ಹೌದು. ಯಾಕಂದರೆ ಬಾಳೆ ಗಿಡಗಳನ್ನ ಹಾಕಿದಾಗ ಈ ಕೊನೆ ಕೊಯ್ಯೋ ಟೈಮಲ್ಲೆಲ್ಲ ತುಂಬ ಕಷ್ಟ ಆಗುತ್ತೆ ಕೊಯ್ಯೋದು. ಅಂದರೆ ಈಗ ದೋಟಿ ಕೋಲಲ್ಲೇ ಕಟ್ ಮಾಡ್ತೀವಿ ಅಂದರೆ ಬೇಗ ಬೇಗ ಆಗಲ್ಲ, ಬಾಳೆ ಗಿಡಗಳ ಜೊತೆ ಸಿಕ್ಕಾಕೊಬೀಳುತ್ತೆ, ಹಾಗಾಗಿ ಸ್ವಲ್ಪ ಕಷ್ಟ. ಆದರೆ ತೋಟ ತುಂಬ ತಂಪಿರುತ್ತೆ. ಜೊತೆಗೆ ಬಾಳೆ ಗಿಡ, ಬಾಳೆಕೊನೆ ಆಯಿತು, ಬಾಳೆ ಹಣ್ಣಾಯಿತು ಅಂದರೆ ಅದನ್ನು ಕೂಡ ಆರಾಮಾಗಿ ಮಾರಾಟ ಮಾಡಬಹುದು. ಆದರೆ ಇಲ್ಲಿ ಮಂಗಗಳ ಕಾಟ ಜಾಸ್ತಿ ಇರೋದ್ರಿಂದ ಅಡಿಕೆ ಕಾಯಿಗಳು ಉಳಿಯೋದೇ ಕಷ್ಟ ಆಗ್ಬಿಟ್ಟಿದೆ. ಮಂಗಗಳು ಅಡಿಕೆ ಕಾಯಿಗಳನ್ನೂ ಕೂಡ ತಿಂತವೆ. ಎಲ್ಲ ಅಡಿಕೆಗಳನ್ನ ಆರಿಸ್ತಾ ಇದ್ದಾರೆ. ಇದೆಲ್ಲ ಮಂಗಗಳು ತಿಂದು ಹಾಕಿರೋಂಥದ್ದು ಅಡಿಕೆಗಳು ನೋಡ್ತಿರ್ಬೋದು. ಇದೆಲ್ಲ ಮಂಗ ಸಿಪ್ಪೆನ ಕಚ್ಚಿ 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 ಒಗೆದಿರ್ತವೆ. ಇದಿಷ್ಟು ಕೂಡ ಮಂಗಗಳು ಕಚ್ಚಿರುವಂಥದ್ದು. ವರ್ಷದಲ್ಲಿ ಎಷ್ಟು ದಿವಸ ಕೆಲಸ ಇರುತ್ತೆ ನಿಮಗೆ?
ವರ್ಷದಲ್ಲಿ ಹಂಗೆ ಮಾಡ್ತಾನೆ ಇರ್ತೇವಲ್ರಿ ಕಾಯಂ.
ಕಾಯಂ ಮಾಡ್ತಾ ಇರ್ತೀರಿ?
ಹ್ಞೂ, ಕಾಯಂ ಮಾಡ್ತಾನೆ ಇರ್ತೇವೆ.
ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋದು?
ಹ್ಞೂ, ಒಂದು ಊರಿಂದ ಒಂದು ಊರಿಗೆ ಹಂಗೆ ಹೋಗ್ತಾ ಇರೋದು ಕೇಳ್ಕ್ಯಂತ, ಗಾಡಿ ಕೆಲಸ ಮಾಡ್ತಾ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಗಾಡಿ ನಿಲ್ಸಂಗಿಲ್ಲ ನಾವು, ಗಾಡಿ ಕಾಯಂ ಹೋಗ್ಕವಲ್ರಿ.
ಹ್ಞೂ ಹ್ಞೂ
ಅವ್ರ ಮೇಸ್ತ್ರಿ ಹೇಳ್ಬಿಟ್ಟು ಹಂಗೆ ಹೋಗ್ತಾನೆ ಇರೋದು ನಾವು.
ಹ್ಞೂ ತೋಟದ ಕೆಲಸ, ಮಣ್ಣಿನ ಕೆಲಸ, ಎಲ್ಲ ಕೆಲಸನೂ?
ಎಲ್ಲ ಕೆಲಸನೂ ಮಾಡ್ತೇವೆ.
ಹ್ಞೂ.
ಹ್ಞೂ ಹ್ಞೂ, ಇದಾರೆ ರೀ ಕೆಲಸ.
ನಿಮ್ಮ ಕಡೆ ಕೆಲಸಗಾರ ಇದ್ದಾರಾ?
ನಮ್ಮ ಕಡೆ ಗದ್ದೆ ಕೊಯ್ಯೋದು, ಕಮ್ತ ಅದೆಲ್ಲ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಹ್ಞೂ, ನಮ್ದು ತೋಟ ಐತ್ರಿ ಕಮ್ಮಿ ಅಂದ್ರೆ ನಮ್ಮ ಕಡೆ ಬರೀ ಭತ್ತ ಬೆಳೆಯೋದು ಜಾಸ್ತಿ.
ಹ್ಞೂ ಹ್ಞೂ.
ಹ್ಞೂ,
ಜೀವನ ಹೆಂಗೈತಿ?
ಜೀವನ ಹಿಂಗೆ ರೀ, ನಾವು ಮತ್ತು ನೀವು ಮಾಡ್ತಾ ಹೋಗ್ಕವಲ್ಲ, ಜೀವನ ಹಿಂಗೆ ನಡೆಸ್ತಾ ಇರ್ತೀವಿ.
ಹ್ಞೂ
ಕಮ್ತದ ಮೇಲೆ, ಕೂಲಿ ಮೇಲೆ ಎಲ್ಲ ಮಾಡ್ಕೊ ಹೋಗ್ತೇವೆ ನಾವು.
ಹ್ಞೂ ಹ್ಞೂ. ನಿಮ್ಮ ಮಕ್ಕಳೆಲ್ಲ ಏನು ಮಾಡ್ತಾರೆ?
ಎಲ್ಲ ಹಿಂಗೆ ಕಮ್ತನ ಮಾಡ್ತಾ ಹೋಗೋದು.
ಹ್ಞೂ
ನೌಕ್ರಿ ಗೀಕ್ರಿ ಏನು ಇಲ್ಲ, ಎಲ್ಲ ಕೂಲಿ ಮೇಲೆ ಹಿಂಗೆ ಹೋಗ್ತಾ ಇರ್ತೇವೆ ರೀ ಕೆಲ್ಸದ ಮೇಲೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಶಾಲೆ ಕಲ್ದು ಭಾಳ ಕಲಿಯೋದಿಲ್ಲ, ಎಲ್ಲ ಕಮ್ತದ ಮ್ಯಾಲೆ ಹೋಗ್ಬಿಡ್ತಾವೆ.
ನಿಮಗೆ ಸರ್ಕಾರದಿಂದ ಈಗ ಹಣ ಬರ್ತೈತಲ್ಲ, 2000 ಅಕ್ಕಿ, ಇದೆಲ್ಲ ನಿಜವಾಗ್ಲೂ ನಿಮಗೆ ಬಳಕೆ ಆಗ್ತಾ ಇದೆಯಾ?
ಹ್ಞೂ ಹ್ಞೂ ಎಂತಾರು ರೇಷನ್ ಅಕ್ಕಿ ಎಲ್ಲ ಸಾಲ ಆದ್ರೆ 5 ಕೆಜಿ ಕೊಡ್ತಾರ.
ಅಲ್ಲಿತ್ತಾಗೆ ಸಾಲ್ತದ್ರಿ, ಸಾಲಂಗಿಲ್ಲ.
ಇದ್ರ ಕೆಜಿಯಾಗ ಅರ್ಧ ಕೆಜಿ ಜೋಳ, 3 ಕೆಜಿ ಅಕ್ಕಿ, ಅದೆಂತ ಸಾಲ್ತೈತ್ರಿ ನಮ್ಗೆ?
ಹ್ಮ್ ಹ್ಮ್ ಹ್ಮ್
ಅದು 2000 ಕಳಿಸಿದ್ರೆ ಖರ್ಚಿಗೆ ಆಕತ್ರಿ
3 ದಿನಕ್ಕೆ ಆಗಲ್ಲ.
ಹ್ಮ್
ನಮ್ಗದ. ಈ ಸಂಘ ಪಂಗ ಮಾಡ್ಯಾವಲ್ಲ, ಅವಕ್ಕೆ ಸರಿ ಆಕತ್ತದ ರೀ.
ಹ್ಮ್ ಸರ್ಕಾರದಿಂದ ಸಿಗೋದೆಲ್ಲ ನಿಮ್ಗೆ ಸೌಲಭ್ಯಗಳು ಸಿಗ್ತಾ ಇದೆಯಾ?
ಏನ್ರಿ ಅಷ್ಟ ಅದ ಹಂಗ.
ಅದ ಒಂದಿಷ್ಟು ದುಡ್ಡು ಒಂದೊಂದು ಸಿಕ್ಕತ್ರಿ, ಮತ್ತೆಲ್ಲಿ ಸಿಕ್ಕತ್ರಿ ನಮ್ಗೆ?
ಮತ್ತೆಂತ ಸಿಗ್ತೈತ್ರಿ? ಎಂತ ಸಿಗಂಗಿಲ್ಲ.
ಅಂತ ಸಿಕ್ಕಿಲ್ಲ.
ಹ್ಞೂ. ಮತ್ತೇನು ಸೌಲಭ್ಯ?
ನಿಮಗೆ ಏನು ಸೌಲಭ್ಯ ಸಿಗ್ಬೇಕು ಅಂತ ಅನ್ಸ್ತತೆ?
ಏನು ಸಿಗ್ತೈತ್ರಪ್ಪ ನಮಗೆ ಕೊಡಂಗಿದ್ರೆ?
ಏನು ಸೌಲಭ್ಯ ಸಿಗ್ತೈತಿ ಅಂದ್ರೆ ರೇಷನ್ ಅಕ್ಕಿ ರೊಕ್ಕ ಕೊಡಂಗೆ ಮಾಡ್ಯಾರಲ್ಲ,
ಹಾ, ಫ್ರೀಯಾಗಿ ಕೊಡ್ಬೇಕು ಅಂತ.
ಬನ್ನಿ, ಅಡಿಕೆ ಆರಿಸ್ತಾ ಇದ್ದವ್ರನ್ನ ಮಾತಾಡ್ಸೋಣ.
ರೊಕ್ಕ ಬದ್ಲಿ ಅಕ್ಕಿ ಕೊಟ್ಟರೆ ಉಪಯೋಗ ಇತ್ತು.
ಹಾ ಹಾ
ಹಾಂ, ಊಟಕ್ಕೆ ಅಕ್ಕಿ ಅಂತೂ ಸಾಲಂಗಿಲ್ಲ.
ಹಾ
ಈಗ 100 ಒಂದು ಕಾರ್ಡಿಗೆ ಇಷ್ಟು ಅಕ್ಕಿ, ಇಷ್ಟು ಜೋಳ, ಇಷ್ಟು ದುಡ್ಡು ಅಂತ ಕೊಡ್ತಾರೆ.
ಸಾಲಂಗಿಲ್ರಿ.
ಆ ದುಡ್ಡು ಎಲ್ಲಿ ಸಾಲ್ತ ಉಳಿತೈತಿ?
ಹ್ಮ್
ಹ್ಞೂ, ತಡಿ ತಡಿ, ಅವ್ರು ಹೇಳ್ತಾರೆ.
ದುಡ್ಡು ಉಳಿಯಲ್ಲ.
ಹ್ಮ್
ಅಕ್ಕಿಯಾರ ಆದ್ರೆ ಇನ್ನೂ ಊಟ ಮಾಡ್ಬೋದಿತ್ತು.
ಹ್ಮ್ ಹ್ಮ್
ಹಾಂ,
ದುಡ್ಡು ಎಲ್ಲಿ ಉಳ್ತೈತ್ರಿ?
ಹ್ಮ್
ದುಡ್ಡು ಉಳಿದ ಇರೋದಿಲ್ಲ, ಎಲ್ಲ ಅದ ಹಿಂಗೆ ಆಗ್ತೈತಲ್ರಿ. ಅದು ನೀನು ಸಂಘಕ್ಕೆ ನಮಗೂ ಕಮ್ಮಿ ಆಗ್ತಾ ಇರ್ತೈತಿ.
ಹ್ಮ್
ಸಾಲ ಮೂಲ ಮಾಡಿರ್ತೇವಲ್ರಿ ಅದಕ್ಕೆ ಇದಕ್ಕೆ ಅಂತೇಳಿ.
ಹ್ಮ್
ಜಾತ್ರೆ, ನಮ್ಮ ಹಬ್ಬ ಹುಣ್ಣಿಮೆ ಅಂತ ಸಂಘದ ತಕ್ಕನದು, ಅದಕ್ಕೆ ಕಟ್ಟೋದು.
ಹ್ಮ್ ಹ್ಮ್
ಈಗ ಅಕ್ಕಿ ಕಡಿಮೆ ಕೊಟ್ಟರೆ ಅಕ್ಕಿ ಈಗ ಗದ್ದೆ ಇದ್ದವ್ರಿಗಂತೂ ಅಕ್ಕಿ ಜಾಸ್ತಿ ಊಟ ಮಾಡೋಕೆ ಅನುಕೂಲ ಆಕೈತಿ.
ತಗ್ರಿ.
ಹ್ಮ್ ಹ್ಮ್
ಗದ್ದೆ ಇಲ್ದವ್ರು ಈಗ ಕೊಂಡು ಅಕ್ಕಿ ಉಣ್ಣೋ ರೇಷನ್ ಅಕ್ಕಿನ ಉಣ್ಬೇಕಲ್ಲ, ಅವೆಲ್ಲಿ ಸಾಲ್ತಾವು?
ಹ್ಮ್ ಹ್ಮ್
ಸಾಲಕ್ಕೆ ಸಾಕಾಗಲ್ಲ ಊಟಕ್ಕೆ.
ಹ್ಮ್
ಒಂದು ತಿಂಗಳು ಬರ್ದಾಗ ತಿಂಗ್ಳಿಗೆ ಸಾಲ್ತಾವ್ರಿ. ಅದ್ರ ಬದ್ಲಿ ಇರೋ ದುಡ್ಡು ಕೊಡ್ತಾರಲ್ಲ, ಆ ದುಡ್ಡಿನ ಬದ್ಲಿ ಅಕ್ಕಿ ಕೊಟ್ರೆ ಹೆಂಗಾಕತ್ತೆ?
ಹ್ಮ್ ಹ್ಮ್ ಹೌದೌದು.
ಹೌದಲ್ಲ? ಮತ್ತು ಆ ದುಡ್ಡು ತಗೊಂಡು ಏನು ಮಾಡ್ಕೊ? ಈಗ ನಾವಂತೂ ಹೋಗ್ತೇವೆ, ಹೆಣ್ಮಕ್ಳು ರೊಕ್ಕ ಇಟ್ಕೊಂಡು ಮನೆಗೆ ಬರ್ತೇವೆ. ಗಂಡು ಮಕ್ಳು ಕಳ್ಸಿದ್ರೆ ಅವ್ರಿಗೆ ಕುಡಿಯೋಕೆ ರೊಕ್ಕ ಆತ, ಮನೆಗೆ ಅಕ್ಕಿಗೆ ರೊಕ್ಕ ಇಲ್ಲದ.
ಹ್ಮ್ ಸಾರಾಯಿ ಬಂದ್ ಮಾಡ್ಬೇಕು ಅಂತ ಅನ್ಸಲ್ವಾ ನಿಮ್ಗೆ?
ಎಲ್ಲಿ ಸಾರ ಬಂದ್ ಮಾಡ್ತಾರೆ? ಗೌರ್ಮೆಂಟ್ ಸಾರಾನು ಬಂದ್ ಮಾಡಲ್ಲ.
ಎಲ್ಲಿ
ಗೌರ್ಮೆಂಟಿಂದ ಲಾಭ ಐತಿ.
ಅದ್ರಿಂದ ಲಾಭ ಅಂತಾರಲ್ರಿ ಕೇಳಿದ್ರ.
ಹ್ಮ್
ಸರದಿಂದ ಗೌರ್ಮೆಂಟಿಗೆ ಲಾಭ ಐತಿ ಅಂದ್ ಅವ್ರೆಲ್ಲಿ ಬಂದ್ ಮಾಡ್ತಾರೆ?
ಹ್ಮ್ ಹ್ಮ್
ಹಾಂ, ಕುಡ್ಕುರ್ ಕುಡ್ಕ ಬಂದಲ್ರಿ ಚಿರಂಡೆ ಬಿದ್ರು ಅಷ್ಟೊತ್ತು ಅದ್ನ ಲಾಭ ಲಾಭ ಮಾಡ್ಕೊಂತಾರ ಅವರು, ಬಂದ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಲಾಭ ಐತಿ ಅಂದ. ಅದನ್ನ ಹೆಂಗೆ ಬಂದ್ ಮಾಡ್ತಾರೆ? ಬಂದ್ ಮಾಡಲ್ಲ. ನಾವು ಹೇಳೋದಿಷ್ಟ.
ಹ್ಮ್
ಹಾಂ, ರೇಷನ್ ಅಕ್ಕಿ ರೊಕ್ಕ ಕೊಡೋದ್ ಬದ್ಲಿ ಅಕ್ಕಿ ಕೊಡಕ್ಕೆ ಹೇಳ್ರಿ, ಅಕ್ಕಿ ಕೊಡ್ಸ್ರಿ.
ಸರ ಬಂದ್ ಮಾಡೋದು ರೇಷನ್.
ಹ್ಮ್.
ಇಲ್ಲಿ ತೋಟದ ಮಧ್ಯೆ ನೀರು ಹರಿಯುತ್ತೆ. ವರ್ಷ ಪೂರ್ತಿ ಏನು ನೀರಿರಲ್ಲ. ಈಗ ಮಳೆಗಾಲ ಈಗ ತಾನೇ ಮುಗ್ದಿರೋದ್ರಿಂದ ಇವಾಗ ಹರಿತಾ ಇದೆ. ಬೇಸಿಗೆಯಲ್ಲೆಲ್ಲ ನೀರು ಇರಲ್ಲ. ಈ ತೋಟಕ್ಕೆ ವಿಶೇಷವಾಗಿ ಬೇರೆ ಯಾವ ನೀರಿನ ಸವಲತ್ತು ಕೂಡ ಮಾಡಿಲ್ಲ. ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಸದ್ಯ ಮಾಡ್ತಾ ಇಲ್ಲ, ಅಷ್ಟು ನೆಸೆಸಿಟಿ ಇಲ್ಲ ಅನ್ನೋ ಕಾರಣಕ್ಕೆ ಮಾಡ್ತಾ ಇಲ್ಲ.
ಅಡಿಕೆ ಒಡೆದು ಹೋಗತ್ತೆ. ಹೋಗ್ಲಿ ಹೋಗ್ಲಿ. ಹಾಂ, ಸಾಕು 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 ಸಾಕು.
ಸಾಕು.
ಆಮೇಲೆ.
ಎಲ್ಲರಿಗೂ ನಮಸ್ಕಾರ. ನಾನು ಸಿನಿಮಾ ಮತ್ತು TV ತಾರೆಯರ ಸಂದರ್ಶನಗಳನ್ನು ಮಾಡ್ತಾ ಇದ್ದೀನಿ, ಮಾಡಿದೆ ಕೂಡ. ಇದರ ಮಧ್ಯೆ ನನಗೆ ಕೃಷಿ ಸಂಬಂಧಿತ ಒಂದು ವಿಡಿಯೋವನ್ನು ಮಾಡಬೇಕು ಅಂತ ಅನ್ನಿಸ್ತು. ನಮ್ಮೂರು ಶಿರ್ಸಿ, ಈ ಭಾಗದಲ್ಲಿ ಇವಾಗ ಅಡಿಕೆ ಕೊಯ್ಲು ಶುರುವಾಗಿದೆ. ಅಡಿಕೆ ಕೊಯ್ಲು ಹೇಗೆ ನಡೆಯುತ್ತೆ, ಇದರ ಸಮಸ್ಯೆಗಳೇನು, ಸವಾಲುಗಳೇನು, ಇದ್ರ ಬಗ್ಗೆ ನನಗೊಂದು ಸ್ವಲ್ಪ ಮಾತಾಡೋಣ ಅಂತ ಅನ್ನಿಸ್ತು. ವರ್ಷ ಪೂರ್ತಿ ಹಾಕಿದಂತಹ ಶ್ರಮ, ವರ್ಷಕ್ಕೆ ಒಂದೇ ಸಲ ಬೆಳೆ ಬರೋದು ಅಡಿಕೆ. ವರ್ಷ ಪೂರ್ತಿ ಅಡಿಕೆ ತೋಟದಲ್ಲಿ ಕೆಲಸಗಳು ನಡೆಯುತ್ತೆ. ಇನ್ನು ಆಲ್ಮೋಸ್ಟ್ ಡಿಸೆಂಬರ್ ಜನವರಿ ಅಂತ ಅಂದ್ಕೂಡಲೇ ಅಡಿಕೆ ಕೊಯ್ಲು ಮಾಡ್ಬೋದು. ಅಡಿಕೆ ಕೊಯ್ಯೋದ್ರಿಂದ ಹಿಡಿದು ಕೊಯ್ದಿರೋ ಅಡಿಕೆಯನ್ನು ಮನೆಗೆ ತಂದು ಅದನ್ನು ಸುಲಿದು, ಅಂದರೆ ಹಸಿರಡಿಕೆ ಮತ್ತು ಕೆಂಪಡಿಕೆ ಅಂತ ಇರುತ್ತೆ, ಅದನ್ನು ಡಿವೈಡ್ ಮಾಡಿ ಸುಲಿದು ಜೊತೆಗೆ ಬೇಯಿಸಿ ಆಮೇಲೆ ಅದನ್ನು ಒಣಗಿಸಿ ಮತ್ತೆ ಒಂದಷ್ಟು ಅದರಲ್ಲಿ ವೆರೈಟಿ ಮಾಡಿ ಮಾರಾಟವನ್ನು ಮಾಡಬೇಕು. ಈ ಎಲ್ಲ ಪ್ರೊಸೆಸ್ಗೆ ಸಾಕಷ್ಟು ಸಮಯ ಹಿಡಿಯುತ್ತೆ, ಜೊತೆಗೆ ಮ್ಯಾನ್ ಪವರ್ ಕೂಡ ಬೇಕೇ ಬೇಕು. ಇದ್ರ ಮಧ್ಯೆ ಕೆಲಸ ಮಾಡೋವರ ಸಮಸ್ಯೆ ಇದೆ. ಇವತ್ತು ಕೆಲಸ ಮಾಡೋದಕ್ಕೆ ಜನ ಸಿಗಲ್ಲ, ಕೃಷಿ ಮಾಡೋದಕ್ಕೆ ಇವತ್ತು ತುಂಬ ಕಡಿಮೆ ಜನ ಸಿಗಲ್ಲ. ಇವತ್ತು ಆಲ್ಮೋಸ್ಟು ಬಹುತೇಕರು ಪೇಟೆ ಸೇರ್ಕೊಂಡಿದ್ದಾರೆ, ಇನ್ನು ಕೆಲವರು ಬೇರೆ ಬೇರೆ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಕೃಷಿ ಮಾಡುವವರ ಸಂಖ್ಯೆ ತುಂಬ ಕಡಿಮೆ. ಇನ್ನು ಕೃಷಿ ಮಾಡಿಸ್ಕೊಳ್ತೀರಾ ಅಂತಂದರೂ ನೀವು ಅದಕ್ಕೆ ಒಂದಷ್ಟು ದುಡ್ಡು ಕೊಡಲೇಬೇಕು. ಕೃಷಿ ಮಾಡ್ಕೊಳ್ತೀರಾ ಅಂತಂದರೂ ಮ್ಯಾನ್ ಪವರ್ ಬೇಕು. ಕೆಲಸ ಮಾಡುವವರ ಸಂಖ್ಯೆ ಕಡಿಮೆ ಇದೆ. ಹಾಗಾಗಿ ಅವರಿಗೆ ಕೊಡಬೇಕಾದಂತಹ ಒಂದು ಸಂಬಳ ಏನಿದೆ ಅದರ ಮೊತ್ತ ಕೂಡ ಜಾಸ್ತಿ ಇರುತ್ತೆ. ಮಾರ್ಚ್ ಎಂಡ್ ಏಪ್ರಿಲ್ ಒಳಗೆ ನಾವು ಸಾಲವನ್ನು ತುಂಬಬೇಕು ಅಥವಾ ಬಡ್ಡಿನಾದರೂ ಕಟ್ಟಬೇಕು ತಗೊಂಡಿರೋ ಸಾಲಕ್ಕೆ. ಹಾಗಾಗಿ ಏನು ಮಾಡಲಾಗುತ್ತೆ, ಆಲ್ಮೋಸ್ಟ್ ಎಲ್ಲರೂ ಆ ಟೈಮಲ್ಲಿ ಅಡಿಕೆಯನ್ನು ರೆಡಿ ಮಾಡಿ ಮಾರಾಟವನ್ನು ಮಾಡ್ತಾರೆ. ಬೆಳೆ ಇದ್ದಾಗ ಬೆಲೆ ಇರಲ್ಲ, ಬೆಲೆ ಇದ್ದಾಗ ಬೆಳೆ ಇರಲ್ಲ. ನಿಜವಾಗ್ಲೂ ಮಧ್ಯಮ ವರ್ಗದವರ ಸ್ಥಿತಿ ಹಾಗೇನೆ. ಈ ಮಾರಾಟ ಮಾಡ್ತೀವಿ ಅಂತ ಅಂದಾಗ ಅವಾಗ ಬೆಲೆನೇ ಇರಲ್ಲ, ಬೆಲೆ ಇದ್ದಾಗ ನಮ್ಮ ಹತ್ರ ಬೆಳೆ ಇರಲ್ಲ. ಹಾಗಾಗಿ ನಿಜವಾಗ್ಲೂ ಇದು ಒಂದು ದೊಡ್ಡ ಸಮಸ್ಯೆ ಅಂತ ಹೇಳ್ಬೋದು. ವರ್ಷ ಪೂರ್ತಿ ಕಷ್ಟಪಟ್ಟು ದುಡಿದ ರೈತರಿಗೆ ಸರಿಯಾದ ಬೆಲೆ ಸಿಗಲ್ಲ. ಇದ್ರ ಮಧ್ಯೆ ಪ್ರಾಣಿ ಪಕ್ಷಿಗಳ ಸಮಸ್ಯೆ ಇರುತ್ತೆ, ಅಡಿಕೆಗಳೆಲ್ಲ ಹಾಳಾಗುತ್ತೆ. ಜೊತೆಗೆ ಅಡಿಕೆ ತಯಾರಿ ಮಾಡೋ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆದರೂ ಅಡಿಕೆಗಳು ಹಾಳಾಗತ್ತೆ. ಇನ್ನು ಜಾಸ್ತಿ ಮಳೆ ಆಯಿತು ಅಂತಂದರೆ ಕೊಳೆ ಬರುತ್ತೆ. ಇನ್ನು ಕೆಲವೊಂದಷ್ಟು ರೋಗಗಳು ಕೂಡ ಇವೆ. ಬರೀ ಅಡಿಕೆ ಅಂತ ಹೇಳ್ತಾ ಇಲ್ಲ, ಭತ್ತ ಕೂಡ ಹೌದು. ಇವತ್ತು ಭತ್ತ ಬೆಳೆಯೋದು ತುಂಬ ಅಂದರೆ ತುಂಬ ಕಷ್ಟ. ಎಷ್ಟೋ ಗದ್ದೆಗಳು ಇವತ್ತು ಅಡಿಕೆ ತೋಟಗಳಾಗಿ ಪರಿವರ್ತನೆ ಆಗಿದೆ. ಭತ್ತ ಬೆಳೆಯೋದು ತುಂಬ ದೊಡ್ಡ ಸವಾಲಿನ ಕೆಲಸ. ಪ್ರಾಣಿ ಪಕ್ಷಿಗಳು ಏನು ಅವುಗಳಿಂದ ಭತ್ತವನ್ನು ಕಾಪಾಡ್ಕೋಬೇಕು. ಜೊತೆಗೆ ನಾನು ಮೊದಲೇ ಹೇಳ್ದಂಗೆ ಮ್ಯಾನ್ ಪವರ್ ಇಲ್ಲ. ಹಾಗಾಗಿ ಇದ್ರ ಜೊತೆಗೆ ಮಳೆ ಸರಿಯಾಗಿ ಬೀಳಲ್ಲ, ಏರುಪೇರು ಆಗ್ತಾ ಇರುತ್ತೆ. ಇದೆಲ್ಲ ಸಮಸ್ಯೆಗಳನ್ನ ಎದುರಿಸಿ ರೈತ ಇವತ್ತು ಬಾಳ್ವೆ ಮಾಡೋದು ತುಂಬ ಕಷ್ಟ ಇದೆ. ಹೀಗಾಗಿ ಒಂದಷ್ಟು ಆತ್ಮಹತ್ಯೆ ಘಟನೆಗಳು ಯಾವಾಗಲೂ ನಡೀತಾ ಇರುತ್ತೆ. ಕೆಲವರು ಪೇಟೆ ಜೀವನ ತುಂಬ ಆರಾಮ್ ಅಂತ ಹೇಳಿದ್ದನ್ನು ನಾನು ಕೇಳಿದ್ದೀನಿ. ಪೇಟೆ ಜೀವನ ಕೂಡ ಆರಾಮಾಗಿಲ್ಲ, ಅಲ್ಲೂ ಕೂಡ ಸಾಕಷ್ಟು ಸವಾಲುಗಳಿವೆ. ಲಕ್ಷಗಟ್ಟಲೆ ಸಂಬಳ ಕೆಲವರಿಗೆ ಬರಬಹುದು, ಬಂದರೂ ಕೂಡ ಅಲ್ಲೂ ಆಫೀಸ್ನಲ್ಲೂ ಒಂದಷ್ಟು ಟಾರ್ಗೆಟ್ಗಳಿರುತ್ತೆ, ಅದನ್ನು ರೀಚ್ ಆಗಬೇಕಾಗತ್ತೆ. ರಜೆಗಳು ಸಿಗೋದಿಲ್ಲ. ಆ ಟಾರ್ಗೆಟ್ ರೀಚ್ ಆಗೋವರೆಗೂ ಟೈಮ್ ಎಷ್ಟು ಗಂಟೆ ಇರಲಿ, ನಮ್ಮದು 9 ಗಂಟೆ ಡ್ಯೂಟಿ ಇದ್ರೂ 12 ಗಂಟೆ ಡ್ಯೂಟಿ ಮಾಡೋಂಥ ಪರಿಸ್ಥಿತಿ ಕೂಡ ಬಂದಿರುತ್ತೆ. ಇದ್ರ ಜೊತೆಗೆ ಒಂದಷ್ಟು ಆಫೀಸ್ನಲ್ಲಿ ಕಿರಿಕಿರಿಗಳು, ಸಮಸ್ಯೆಗಳು ಅದೆಲ್ಲ ಇದ್ದೇ ಇರುತ್ತೆ. ಅದನ್ನೆಲ್ಲ ಫೇಸ್ ಮಾಡಿ ನಾವು ಕೆಲಸವನ್ನು ಮಾಡಬೇಕು. ಹಾಗಾಗಿ ಯಾವ ಲೈಫ್ ಕೂಡ ಈಸಿ ಇಲ್ಲ. ಸಾಕಷ್ಟು ಜನ ಕೃಷಿ ಮಾಡಬೇಕು ಎನ್ನುವಂತಹ ಆಸಕ್ತಿಯನ್ನು ಹೊಂದಿದ್ದೀರಾ, ಅವರೆಲ್ಲರಿಗೂ ಕೃಷಿ ಮಾಡೋದಕ್ಕೆ ಆದರದ ಸ್ವಾಗತ. ಕೃಷಿ ಭೂಮಿಗೆ ಹಾಕಿದಂತಹ ಹಣ ಅದು ಯಾವತ್ತೂ ನಷ್ಟ ಆಗೋದಿಲ್ಲ. ಕೃಷಿ ಭೂಮಿಗೆ ಅದರದ್ದೇ ಆದ ಒಂದು ಬೆಲೆ ಇದೆ. ವರ್ಷದಿಂದ ವರ್ಷಕ್ಕೆ ಕೃಷಿ ಭೂಮಿಯ ಬೆಲೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಏನೋ ಹೇಳ್ತಾರಲ್ಲ, ಭೂಮಿ ತಾಯಿ ನಮ್ಮ ಕೈ ಬಿಡೋದಿಲ್ಲ ಅಂತ. ಒಂದಲ್ಲ ಒಂದು ದಿನ ಅದರ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕು, ಕೆಲಸವನ್ನು ಮಾಡ್ತಾ ಹೋಗಬೇಕು. ನಾವು ಒಂದಷ್ಟು ವರ್ಷ ಪೇಟೆಯಲ್ಲಿ ದುಡಿದು ಆಮೇಲೆ ಕೃಷಿ ಮಾಡಿಕೊಂಡು ಇರಬೇಕು ಅಂತ ಹೇಳಿ ಕೆಲವರು ಹೇಳೋದನ್ನು ನಾನು ಕೇಳಿದ್ದೀನಿ. ಅವರೆಲ್ಲರೂ ಕೃಷಿ ಮಾಡಿ, ಏನು ತೊಂದರೆ ಇಲ್ಲ. ನಾವು ಬೇರೆಯವ್ರ ಹತ್ರ ಕೃಷಿ ಮಾಡಿಸ್ತೀನಿ, ಕೆಲಸದ ಆಳುಗಳನ್ನ ಇಟ್ಕೊಂಡು ಕೆಲಸ ಮಾಡಿಸ್ತೀನಿ ಅನ್ನೋ ಒಂದು ಯೋಚನೆ ಬೇಡ. ನೀವೇ ಕೆಲಸ ಮಾಡೋದಕ್ಕೆ ಮುಂದಾಗಿ ನಿಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಕೆಲಸನ ಮಾಡಿ, ಆಗ ಮಾತ್ರ ನಿಮಗೆ ಸ್ವಲ್ಪನಾದರೂ ಒಂದು ಯಶಸ್ಸು ಸಿಗೋಕ್ಕೆ ಸಾಧ್ಯ. ಇವತ್ತು ಕೆಲ್ಸಕ್ಕೆ ಬರಬೇಕು ಅಥವಾ ಬರ್ತೀನಿ ಅಂತ ಹೇಳಿದವರು ಬರದೇ ಇರೋ ಸಾಧ್ಯತೆಗಳು ತುಂಬ ಇದೆ. ಅವಾಗ ಯಾರು ಮಾಡ್ತಾರೆ? ಅವತ್ತಿನ ಕೆಲಸ ಹಾಳು. ಈಗ ಕೃಷಿ ಎಲ್ಲ ಇವತ್ತು ಕೆಲಸ ಮಾಡೋಕ್ಕಾಗಲ್ಲ, ನಾಳೆ ಮಾಡೋಣ ಅಂತ ಹೇಳಿ ಕೆಲವೊಂದು ಕೆಲಸಗಳನ್ನ ಹಾಗೆ ಪೆಂಡಿಂಗಲ್ಲಿ ಇಡೋಕ್ಕಾಗಲ್ಲ. ನಾವು ಆ ದಿನದ ಕೆಲಸವನ್ನು ಅವತ್ತೇ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಕೆಲಸ ಮಾಡೋದಕ್ಕೂ ಕೂಡ ರೆಡಿಯಾಗಿ.